ಹಲಸೂರಿನ rowdy sheeter Shivaprakash alias Biklu Shiva ಕೊಲೆ ಕೇಸ್ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ. ಈ ಕೊಲೆ ಈಗ ಸಿಎಂ ಸಿದ್ದರಾಮಯ್ಯರ ಒಂದು ಕಾಲದ ಶಿಷ್ಯ ಬೈರತಿ ಬಸವರಾಜ್ ಕುತ್ತಿಗೆಗೂ ಬಂದಿದೆ. ಅರೆಸ್ಟ್ ಆಗೋ ಭೀತಿಯಲ್ಲಿ ಶಾಸಕರು ಇದ್ದಾರೆ. ಹಾಗಾದ್ರೆ ಈ ಕೇಸೇನು, ಬೈರತಿ ಬಸವರಾಜ್ ಹೆಸರು ಬಂದಿದ್ಯಾಕೆ ಅಂತ ನೋಡ್ತಾ ಹೋಗೋಣ. ನಡು ರಸ್ತೆಯಲ್ಲಿ ರಕ್ತದ ಕೋಡಿ ಹರಿದಿತ್ತು. ಕಾರ್ಗಳ ಮಧ್ಯೆ ಬಿದ್ದ ಶವ ಗುರುತು ಸಿಗದಂತೆ ಛಿದ್ರ ಛಿದ್ರವಾಗಿ ಹೋಗಿತ್ತು. ಒಂದೊಂದೇ ಮಚ್ಚಿನೇಟಿಗೆ ತಲೆ ಬುರುಡೆ ಪೀಸ್ ಪೀಸ್ ಆಗಿತ್ತು. ಎಷ್ಟು ಭೀಕರವಾಗಿ ರಣರಾಕ್ಷಸ ಅಟ್ಟಹಾಸ ಮೆರೆದು rowdy sheeter biklu ಶಿವನನ್ನ ಕೊಂದೇ ಬಿಟ್ಟಿದ್ರು. 2 ದಿನಗಳ ಹಿಂದೆ ರಾತ್ರಿ ಸುಮಾರು 8 ಗಂಟೆ ಸಮಯ ಹಲಸೂರು ಕೆರೆಯ ಬಳಿ ತನ್ನ ಮನೆಯ ಮುಂದೆ biklu shiva ಧಮ್ ಹೊಡಿತಾ ನಿಂತಿದ್ದ. ಕಾರ್ ಡ್ರೈವರ್ ಹಾಗೂ ಬಾಡಿಗಾರ್ಡ್ ಜೊತೆಗೆ ಮಾತನಾಡ್ತಿದ್ದಾಗ ಸ್ಕಾರ್ಪಿಯೋದಲ್ಲಿ ಬಂದ 7-8 ಹಂತಕರು ಕೊಚ್ಚಿ ಎಸ್ಕೇಪ್ ಆಗಿದ್ರು. biklu shiva ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡಿದ್ನಂತೆ. ಬಿದರಹಳ್ಳಿ ಹೋಬಳಿಯ ಕಿತ್ತಗನೂರಿನಲ್ಲಿ ಜಮೀನೊಂದನ್ನ ಖರೀದಿ ಮಾಡಿದ್ದ. ಇದೇ ಜಮೀನಿನ ಮೇಲೆ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಹಾಗೂ ಅವರ ಅತ್ಯಾಪ್ತ ಜಗದೀಶ್ ಅಲಿಯಾಸ್ ಜಗ್ಗನ ಕಣ್ಣು ಬಿದ್ದಿತ್ತು. ಹೀಗಾಗಿ ಜಮೀನು ಬಿಟ್ಟುಕೊಡುವಂತೆ ಜಗದೀಶ್ ಗ್ಯಾಂಗ್ ವಾರ್ನಿಂಗ್, ಜೀವ ಬೆದರಿಕೆ ಹಾಕಿದ್ರು. ಇದರ ಬೆನ್ನಲ್ಲೇ ಬೈರತಿ ಬಸವರಾಜ್ ಹಾಗೂ ಜಗ್ಗನ ವಿರುದ್ಧ ಕಮಿಷನರ್ಗೆ ದೂರು ಕೊಟ್ಟಿದ್ದ biklu shiva. ಅಷ್ಟೇ ಅಲ್ಲ, ಬೆದರಿಕೆ ಹಾಕಿದ್ದ ಸಾಕ್ಷ್ಯವನ್ನು ಸಲ್ಲಿಸಿದ್ದ ವಿಡಿಯೋ ಈಗ ವೈರಲ್ ಆಗಿದೆ.
சுண்ணி எங்க எங்க வந்து பேசிட்டு இருக்க ரவுடியா கிடியான்ட்டு.
ஜக்கா வந்து ரவுடி மனுஷன் இல்லை.
ஆ,
ஜக்கா வந்து இந்த ஏரியாவுக்கு ஆளுநர், இந்த ஏரியாவுக்கு டிவி ஜக்கா தான்.
நீ ஏன்னா ஒரு பிஸ்னஸ் மேன்?
ஏய்.
ஏய், அம்மா, என்ன இப்போ?
ஏய்.
என்ன இப்போ?
ಕಮಿಷನರ್ಗೆ ದೂರು ಕೊಡ್ತಾ ಇದ್ದಂತೆ ಜಗ್ಗ ಅಂಡ್ ಗ್ಯಾಂಗ್ ಶಿವನನ್ನ ಮುಗಿಸ್ಲೇಬೇಕು ಅಂತ ಸ್ಕೆಚ್ ಹಾಕಿತ್ತು. ಅದಕ್ಕಾಗಿ ಜಗ್ಗನ ಬಾಮೈದ ಕಿರಣ್ ಪಕ್ಕಾ ಪ್ಲಾನ್ ಮಾಡಿದ್ದ. ಅದರಂತೆ ನಿನ್ನೆ ಬೆಳಿಗ್ಗೆಯಿಂದಲೂ ಹೊಂಚು ಹಾಕಿದ್ದ ಹಂತಕರ ಪಡೆ ರಾತ್ರಿ ಬಿಕ್ಲು ಶಿವನನ್ನ ಬರ್ಬರವಾಗಿ ಹತ್ಯೆ ಮಾಡಿದೆ. ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದ್ದ biklu shiva ಕೊಲೆ ಕೇಸ್ ತನಿಖೆ ಚುರುಕುಗೊಂಡಿದೆ. ತನಿಖೆ ವೇಳೆ ಕೇಸ್ ಬೇರೆ ಬೇರೆ ಆಯಾಮವನ್ನ ಪಡೆದುಕೊಳ್ತಾ ಇದೆ. ಪ್ರಮುಖ ಆರೋಪಿ ಕಿರಣ್ ಸೇರಿದಂತೆ ಐವರನ್ನ ಬಂಧಿಸಿರೋ ಖಾಕಿ ಪಡೆ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದೆ. ಕಿರಣ್, ವಿಮಲ್, ಮದನ್, ಪ್ರದೀಪ್ ಮತ್ತು ಸ್ಯಾಮ್ಯುಯಲ್ ಬಂಧಿತರು. ವಿಚಾರಣೆ ವೇಳೆ ತನ್ನನ್ನ ಕೊಲೆ ಮಾಡೋಕೆ ಸ್ಕೆಚ್ ಹಾಕಿದ್ದ, ಅದಕ್ಕೆ ಕೊಲೆ ಮಾಡಿದ್ವಿ ಅಂತ ಕಿರಣ್ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಕೊಲೆ ಹಿಂದಿನ ಸತ್ಯ ಬೇರೆಯದ್ದೇ ಇದೆ ಅಂತ ಅರಿತ ಪೊಲೀಸರು ಉಳಿದ ಆರೋಪಿಗಳಿಗೆ ಬಲೆ ಬೀಸಿದ್ದು ಪ್ರಾಪರ್ಟಿ ಆಯಾಮದಲ್ಲಿ ತನಿಖೆಯನ್ನು ಕೈಗೊಂಡಿದ್ದಾರೆ. ತನಿಖೆ ವೇಳೆ ಕೊಲೆಗೆ ಕಾರಣಗಳು ಒಂದೊಂದೇ ರಿವೀಲ್ ಆಗ್ತಾ ಇದೆ. ಕಿತ್ತಗನೂರಿನಲ್ಲಿ 1.5 ಎಕರೆಯಷ್ಟು ಜಮೀನಿದೆ. ಆ ಜಮೀನಿಗೆ 3 ಜನ ಮಾಲೀಕರಿದ್ದಾರೆ. ನದಾಫ್ ಎಂಬಾತನ ಬಳಿ biklu shiva ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದ. ಮತ್ತೊಬ್ಬ ಮಾಲೀಕನಿಂದ ರವಿ ಎಂಬಾತ ಅಗ್ರಿಮೆಂಟ್ ಹಾಕಿಸ್ಕೊಂಡಿದ್ದ. ಆದ್ರೆ ರವಿ ಬೆನ್ನಿಗೆ ಜಗದೀಶ್ ಅಲಿಯಾಸ್ ಜಗ್ಗ ಆಪ್ತ ಕಿರಣ್ ನಿಂತಿದ್ದ. ಆ ಜಮೀನ್ಗಾಗಿ ಕಿರಣ್ ಮತ್ತು biklu shiva ಮಧ್ಯೆ ಗಲಾಟೆಯಾಗಿದೆ. ಇಡೀ ಜಮೀನಿಗೆ ರವಿ ಕಾಂಪೌಂಡ್ ಹಾಕಿಸಿದ್ದ. ಆದ್ರೆ ಆ ಕಾಂಪೌಂಡ್ ಅನ್ನ biklu shiva ಧ್ವಂಸಗೊಳಿಸಿದ್ದ. ಇದರಿಂದ ಸಿಟ್ಟಿಗೆದ್ದ ಕಿರಣ್ ಜಗ್ಗನ ಜೊತೆಗೆ ಕೊಲೆಗೆ ಸ್ಕೆಚ್ ಹಾಕಿದ್ದಾರೆ ಎನ್ನಲಾಗಿದೆ.
ಈ ಮಧ್ಯೆ ಹತ್ಯೆ ಹಿಂದೆ ಕೆಆರ್ಪುರ ಶಾಸಕ ಬೈರತಿ ಬಸವರಾಜ್ ಕೈವಾಡ ಇದೆ ಅಂತ ಮೃತನ ಕುಟುಂಬಸ್ಥರು ಸ್ಫೋಟಕ ಆರೋಪ ಮಾಡಿದ್ದಾರೆ. ಈ ಮಧ್ಯೆ ಶಾಸಕರ ಜೊತೆಗೆ ಜಗ್ಗ ಕುಂಭಮೇಳಕ್ಕೆ ಹೋದ ಫೋಟೋಗಳು ಸಂಚಲನಕ್ಕೆ ಕಾರಣವಾಗಿದೆ. ಅಲ್ಲದೆ ಎಫ್ಐಆರ್ನಲ್ಲೂ 5ನೇ ಆರೋಪಿ ಅಂತ ಉಲ್ಲೇಖ ಮಾಡಲಾಗಿದ್ದು ಶಾಸಕರಿಗೆ ಬಂಧನದ ಭೀತಿ ಶುರುವಾಗಿದೆ. ಆದರೆ ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಬೈರತಿ ಹೇಳಿದ್ದಾರೆ.
ಇವತ್ತೇನು ತಾವು ಸುದ್ದಿ ಮುಖೇನ ನಾನು ಬೆಳಿಗ್ಗೆ ನೋಡಿದ್ದು. ಈ ಸುದ್ದಿ ಮುಖೇನ ನೋಡಿದ್ಮೇಲೆ ನನಗೂ ಕೂಡ ಒಂಥರ ಎಲ್ಲೇ ಒಂದು ಕಡೆ ಭಾಳ ನೋವಾಯಿತು. ನಾನು ಯಾವುದೇ ಕಾರಣಕ್ಕೆ ಈ ವಿಚಾರ ನನಗೆ ಯಾವುದು ಕೂಡ ನನಗೆ ಗೊತ್ತಿಲ್ಲ. ಈ ಯಾವ್ದು ಜಮೀನು, ಯಾರು ಇದು ಮಾಡಿರ್ತಕ್ಕಂಥದ್ದು, ಯಾರು ಹೇಳಿದ್ದಾರೆ, ಏನು, ಯಾರ ಬಗ್ಗೆ ಕೂಡ ನನಗೆ ಗೊತ್ತಿಲ್ಲ. ಸೊ ಗೊತ್ತಿಲ್ಲದೆ ಇವತ್ತು ಸುಖ ಸುಮ್ಮನೆ ನಾನು ಇವತ್ತು ಟಿವಿಗಳಲ್ಲಿ ನೀವು ಹಾಕ್ತಾ ಇದ್ದೀರಾ. ಇವತ್ತು ಒಬ್ಬ ಗೌರವಿತ ಶಾಸಕನಾಗಿ ಎಲ್ಲೋ ಒಂದು ಕಡೆ ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ, ಕ್ಷೇತ್ರದ ಜನರ ಸಮಸ್ಯೆಗಳ ಬಗ್ಗೆ ಸ್ಪಂದನೆ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅದು ಬಿಟ್ಟು ನನಗೆ ಈ ಜಮೀನು ವ್ಯವಹಾರಗಳು ಇನ್ನೊಂದು ಮತ್ತೊಂದು ಎಲ್ಲವನ್ನು ಕೂಡ ನಾವು ಬದಿಗೊತ್ತಿದ್ದೀವಿ. ಈ ಶಾಸಕನಾದ್ಮೇಲೆ ನಾನು ಈ ವ್ಯವಹಾರಗಳೆಲ್ಲವನ್ನು ಕೂಡ ಬದಿಗೊತ್ತಿದ್ದೀನಿ. ಎಲ್ಲಿ ಕೂಡ ನಾನು ಈ ಡೆವಲಪ್ಮೆಂಟ್ ವ್ಯವಹಾರ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಯಾರೋ ಈ ರೀತಿಯಾದಂಥ ಸುಳ್ಳು ಆಪಾದನೆಗಳನ್ನು ಮಾಡಿ ಸುಳ್ಳು ಕೇಸನ್ನು ಕೊಟ್ಟು ನನ್ನ ಎಲ್ಲೋ ಒಂದು ಕಡೆ ತೇಜೋವಧೆ ಮಾಡ್ಬೇಕಂತೇಳಿ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನನ್ನ ಪಾತ್ರ ಯಾವುದೂ ಇಲ್ಲ. ನಾನು ಇದನ್ನು ಸುಖ ಸುಮ್ಮನೆ ಸುಳ್ಳು ಆರೋಪಗಳನ್ನು ಮಾಡಿರ್ತಕ್ಕಂಥದ್ದು.
ಅಲ್ಲ, ಕಿತ್ನೂರು ಬಳಿ ಇರುವಂತಹ ಜಾಗ ಸಂಬಂಧಪಟ್ಟಂತೆ
ನೋಡಿ ಇವರೇ, ಕಿತ್ತೂರು ಅದು ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬರೋ ಜಮೀನಿಗೆ ನಾನು ಕೆ.ಆರ್. ಪುರಂ ವಿಧಾನಸಭಾ ಕ್ಷೇತ್ರಕ್ಕೆ ಬರೋಕ್ಕೆ ಏನ್ ಸಂಬಂಧ? ಏನ್ ಸಂಬಂಧ ಹೇಳಿ? ಈಗ ಇದನ್ನ ಸುಮ್ಮನೆ ಎಲ್ಲೋ ಒಂದ್ ಕಡೆ ರಾಜಕೀಯ ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು ನನ್ನ ಆಪಾದನೆ. ಯಾಕೆ ಪೊಲೀಸ್ ಅಧಿಕಾರಿಗಳು ನನ್ನ ಬಗ್ಗೆ ಮಾಹಿತಿ ಕೇಳ್ಬೋದಾಗಿತ್ತಲ್ಲ?
ಅಲ್ಲ, 4 ತಿಂಗಳಿಂದ ತಮ್ಮ ವಿರುದ್ಧನೇ ದೂರು ಕೊಟ್ಟಿದ್ದಾರೆ ಕಮಿಷನರ್ಗೆ.
ಅಲ್ಲ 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 ಅಲ್ಲ, ಆಗಸ್ಟಲ್ಲೇ 3 ತಿಂಗಳೇ ತಮ್ಮ ಮುಖೇನ ನಾನು ನಿಮ್ಮ ಮಾಹಿತಿಯನ್ನು ಕೇಳಿದ್ದು. ಈಗ ಆಗಸ್ಟ್ 3ನೇ ತಾರೀಕು ನಮ್ಮ ಮುಖೇನ ನೀವು ಕೊಟ್ರಲ್ಲ, ಕೊಟ್ಟಾಗ ಸನ್ಮಾನ್ಯ ಆಯುಕ್ತರು, ನಮ್ಮ ಪೊಲೀಸ್ ಆಯುಕ್ತರು ಇರ್ಬೋದು, ಯಾರು ಪೊಲೀಸ್ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ನನ್ನನ್ನು ಕರೆದು ಏನ್ರಿ ನಿಮ್ಮಲ್ಲೇ ಈ ತರ ಆಪಾದನೆ ಬಂದಿದೆ, ಈ ರೀತಿಯಾದಂಥ ಒಂದು ಇದ್ರ ಬಗ್ಗೆ ಕಂಪ್ಲೇಂಟ್ ಬಂದಿದೆ, ಇದಕ್ಕೇನು ನನ್ ದೇವರ ಸಾಕ್ಷಿಯಾಗಿದೆ ಸರ್, ಅದ್ರ ಬಗ್ಗೆ ದೇವರ ಸಾಕ್ಷಿಯಾಗಿ ನನಗೆ ಗಮನಕ್ಕೆ ಗೊತ್ತಿಲ್ಲ.
ಅಲ್ಲ, ಆ ಗಮನಕ್ಕಿತ್ತ ಸರ್ ನಿಮ್ಗೆ ಈ ತರ ನಮ್ಮ ವಿರುದ್ಧ ಕಂಪ್ಲೇಂಟ್ ಹೋಗಿದೆ, ದೂರು ಕೊಟ್ಟಿದ್ದಾರೆ ಅಂತ?
ಗೊತ್ತಿದ್ದಿದ್ರೆ ನಾನೇ ಪೊಲೀಸ್ ಇಲಾಖೆಯನ್ನು ಸಂಪರ್ಕ ಮಾಡ್ತಾ ಇದ್ದೆ, ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡ್ತಾ ಇದ್ದೆ. ಇದ್ರ ಬಗ್ಗೆ ನನಗೆ ಒಂದು ಸಣ್ಣ ಮಾಹಿತಿ ಇಲ್ಲ. ಇದು ದುರುದ್ದೇಶದಿಂದ ಮಾಡಿರ್ತಕ್ಕಂಥದ್ದು.
ಯಾವ ಕಾರಣಕ್ಕೆ ದೂರು ಕೊಟ್ಟಿದ್ದಾರೆ ಸರ್ ತಮ್ಮ ಮೇಲೆ? ಆಗ
ಅದೇ ನನ್ಗೆ ಗೊತ್ತಿಲ್ಲಲ್ಲ ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, ನಾನು ಅದ್ರ ಬಗ್ಗೆ ನನ್ನ ಮಾಹಿತಿನೂ ಇಲ್ಲ. ಈಗ ಯಾವ ಜಮೀನು, ಯಾರು ಮಾಡಿದ್ರು, ಯಾವನ್ rowdy, ಯಾವನ್ ರೌಡಿ ಲಿಸ್ಟು, ಏನ್ ಅದ್ರ ಬಗ್ಗೆ ಏನು ಒಂದು ಸಣ್ಣ ಒಂದು ಮಾಹಿತಿನೂ ಕೂಡ ಗೊತ್ತೇ ಇಲ್ಲದೆ ನಾನು ಯಾವ ರೀತಿ ನಿಮಗೆ ಪ್ರತಿಕ್ರಿಯೆ ಕೊಡೋದು?
ಹೇಳಿ? ಈಗ ಪೊಲೀಸ್ ಅಧಿಕಾರಿಗಳು ಏನಾದ್ರೂ ಮಾಡ್ಬೇಕಂದ್ರೆ, ನಾನು ಕೂಡ 4 ಬಾರಿ ಶಾಸಕನಾಗಿ ಗೆದ್ದಿದ್ದೀನಿ. ಎಲ್ಲಿ ಕೂಡ ಇದುವರೆಗೂ ಕೂಡ ಎಲ್ಲಾದ್ರೂ ಒಂದು ಕಾಂಟ್ರವರ್ಸಿ ಆಗಲಿ, ಒಬ್ಬ ಯಾರಾದ್ರೂ ಒಬ್ಬ ಇವ್ರಿಗಾದ್ರೂ ತೊಂದರೆ ಕೊಡುವಂಥದ್ದಾಗ್ಲಿ, ಎಲ್ಲಾದ್ರೂ ಒಂದು ಮಾಡಿರ್ತಕ್ಕಂಥ ನಿದರ್ಶನ ಇದೆಯಾ ಹೇಳಿ? ಎಲ್ಲಿ ಕೂಡ ಮಾಡದೆ ಗೌರವಯುತವಾಗಿ ಬಂದಿರ್ತಕ್ಕಂಥ ಶಾಸಕನಿಗೆ ಈ ರೀತಿಯಾಗಿ ಆದ್ರೆ ನಿಜವಾಗ ಕೂಡ ನನಗೆ ಬಹಳ ನೋವಾಗ್ತದೆ. ನಾನು ಇದ್ರ ವಿರುದ್ಧವಾಗಿ ಕಾನೂನು ಹೋರಾಟವನ್ನು ಮಾಡ್ತೀನಿ. ಮಾನ್ಯ ಗೃಹ ಸಚಿವರನ್ನು ಕೂಡ ನಾನು ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತೀನಿ.
ಕೊಲೆ ಕೇಸ್ ಬಗ್ಗೆ ಫಸ್ಟ್ ಟೈಮ್ biklu shiva ತಾಯಿ ಮಾತನಾಡಿದ್ದಾರೆ. ಮಂಗಳವಾರ ರಾತ್ರಿ ಮಗ ತುಂಬಾ ಭಯದಲ್ಲಿ ಇದ್ದ. ಕಾರಿನ ಕೀರ್ ತರೋಕೆ ಹೋದಾಗ ಅಟ್ಯಾಕ್ ಮಾಡಿ ಹೊಡೆದಿದ್ದಾರೆ ಅಂತ ಕಣ್ಣೀರ್ ಹಾಕಿದ್ದಾರೆ. ಇಂಥ ಸಾವು ಯಾರಿಗೂ ಬರಬಾರ್ದು, ನನ್ನ ಮಗನ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತ ಆಗ್ರಹಿಸಿದ್ದಾರೆ.
ಫುಲ್ ಗುಂಪು ಯಾರು ಕೇಳಿದ್ರೆ ಒಬ್ರು ಆಕ್ಸಿಡೆಂಟ್ ಆಯ್ತು ಅಂತಾರೆ, ಒಬ್ರು ಒಂದು ಇಲ್ಲ ಹೊಡೆದಿದ್ದಾನೆ ಸ್ಪಾಟಲ್ಲಿ ಹೋಗ್ಬಿಟ್ಟಿದ್ದಾರೆ. ನನ್ಗೇನು ನಮ್ಮ ಮಗನ ಮಾಡಿಬಿಟ್ಟಿದ್ದಾನೆ, ನಮ್ಗೆ ಅನುಮಾನ ಬಂದು ಕೇಳಿ ಹೊಡೆದೆ, ಮಗಂದು ಕ್ಯಾಪ್ ಒಂದ್ ಕಡೆ ಹಂಗೆ ಬಿದ್ದುಬಿಟ್ಟಿದೆ. ಇದೇನು ನನ್ನ ಮಗನ ಕ್ಯಾಪ್ ಇಲ್ಲಿ ಬಿದ್ದಿದೆ ಅಂದ್ರೆ ನಾನು ಕ್ಯಾಪ್ ತಗೊಂಡೆ ಕೈಯಲ್ಲಿ, ಎಲ್ಲಾನು ಬಿಸಿ ನೋಡ್ಬಿಟ್ರೆ ನಮ್ಮ ಮಗ ಹಿಂಗೆ ಮಲಗಿದ್ದಾನೆ ಸರ್. ಅವ್ರಿಗೆಲ್ಲ ಎಷ್ಟೊಂದು ಕೊಡೋರಾದ್ರೆ ಈ ರೀತಿ ಕೆಟ್ಟವರು ಕೂಡ ಇಷ್ಟು ಸಾವು ಹಾಕೊಂಡು ಸರ್. ನಾ ಯಾರಂತ ಹೇಳಿ ಸರ್, ನಮ್ಗೆ ಯಾರು ಗೊತ್ತಿಲ್ಲ. ಸೈಟಲ್ಲಿ ಪ್ರಾಬ್ಲಮ್, ಸೈಟಲ್ಲಿ ಒಂದ್ಸಾರಿ ಜಗಳ ಆಗಿದೆ ಸೈಟಲ್ಲಿ, ಅದು ಮೀಡಿಯಾಲೂ ಬಂದಿದೆ. ನಮ್ಮ ಮಗಂದು ಫೋನು ಅಲ್ಲಿಂದ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ನ ಫೋನಲ್ಲಿ ಎಲ್ಲ ರೆಕಾರ್ಡ್ಸ್ ಇದೆ. ಇವಾಗ ಅವ್ನ ಫೋನು ಇಲ್ಲ, ಕದ್ದು ಚೈನ್ ಎಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ.
ಅಲ್ಲಿ ಹೊಡೆದಾಗ ಚೈನ್ ಕದ್ದಿದ್ದಾರೆ.
ಚೈನ್ ಎಲ್ಲ ದಪ್ಪ ಚೈನ್ ಎಲ್ಲ ಹಾಕೊಂಡಿದ್ದ, ಒಂದು 10,000 ಚೈನ್ ಹಾಕೊಂಡಿದ್ದ, ಆ ಚೈನ್ ಇಲ್ಲ. ಆಮೇಲೆ ಅವ್ನ ಫೋನ್ ಮೇನ್ ಅವ್ನ ಫೋನ್ ಇಲ್ಲ. ಇನ್ನೊಂದ್ರೆ ಏನ್ ಹೇಳಿದ್ರೆ ಸರ್, ನಾವು ಧೈರ್ಯ ಬಿಟ್ಟು ನಾನು ಮಗನ ಹೊಡೆದು ಹಾಕಿ ಆದ್ಮೇಲೆ ನಾನು ಹತ್ರ ಹೋಗಿ ನೋಡಿದೆ, ಪ್ರಾಣ ಇರುತ್ತೆ. ಕಾಲಲ್ಲಿ 2 ಶೂ ಹಾಕೊಂಡಿದ್ದ, ಕಾಲ್ ಚೆನ್ನಾಗಿದೆ, ಕೈ ಚೆನ್ನಾಗಿದೆ, ಹೊಟ್ಟೆನೂ ಚೆನ್ನಾಗಿದೆ. ನನಗೆ ನಾವು ಮುಖ ನೋಡಿಲ್ಲ. ನಾನು ಹೊಟ್ಟೆನ ಹಿಂಗೆ ಆಡ್ಬಿಟ್ಟು ಶಿವ ಎದ್ದೇಳು, ಹಾಸ್ಪಿಟ್ಲ್ಗೆ ಹೋಗೋಣ, ಹಾಸ್ಪಿಟ್ಲ್ಗೆ ಹೋಗೋಣ ಎದ್ದೇಳು ಅಂತ ಯಾರ ಹೆಲ್ಪ್ ಮಾಡಕ್ ಬಂದೇ ಇಲ್ಲ.
ಸದ್ಯ ಆರೋಪಿಯನ್ನ ಕೋರ್ಟ್ಗೆ ಹಾಜರುಪಡಿಸಿ 10 ದಿನ ಕಸ್ಟಡಿಗೆ ಪಡೆಯಲಾಗಿದೆ. rowdy sheeter biklu shiva ಕೊಲೆ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗುವಂತೆ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಅವರಿಗೆ ನೋಟಿಸ್ ಕೊಡಲಾಗಿದೆ. ಪುಲಕೇಶಿನಗರ ಇನ್ಸ್ಪೆಕ್ಟರ್ ನೋಟಿಸ್ ಅನ್ನು ನೀಡಿದ್ದು, ಬೈರತಿ ಬಸವರಾಜು ಮಗ ನೀರಜ್ ನೋಟಿಸ್ ಅನ್ನ ರಿಸೀವ್ ಮಾಡಿಕೊಂಡಿದ್ದಾರೆ. 2 ದಿನದಲ್ಲಿ ವಿಚಾರಣೆಗೆ ಹಾಜರಾಗೋಕೆ ನೋಟಿಸ್ ಅನ್ನ ಕೊಡಲಾಗಿದೆ. ಒಂದ್ ವೇಳೆ ವಿಚಾರಣೆಗೆ ಹಾಜರಾಗದಿದ್ರೆ ಅರೆಸ್ಟ್ ಮಾಡೋ ಸಾಧ್ಯತೆಗಳಿವೆ. ಅರೆಸ್ಟ್ ಆಗಿರೋ ಆರೋಪಿಗಳ ಮೇಲೆ ಸಾಕಷ್ಟು ಅನುಮಾನ ಮೂಡಿದೆ. ಕೆಲ ಪೊಲೀಸರು ಆರೋಪಿಗಳ ಜೊತೆ ಶಾಮೀಲಾಗಿ ರಾತ್ರೋರಾತ್ರಿ ಶರಣಾಗುವಂತೆ ಮಾಡಿದ್ದು, ಕೆಲವರು ಎಸ್ಕೇಪ್ ಆಗಿದ್ದಾರೆ. ಇದು ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬಂದಿದ್ದು, ಆರೋಪಿಗಳ ಜೊತೆ ಶಾಮೀಲಾದವರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ. ಅಲ್ಲದೆ ಜಗ್ಗ ಅಂಡ್ ಗ್ಯಾಂಗ್ನ ಹಿಸ್ಟರಿ ಕೆದಕೋದಕ್ಕೆ ಸ್ಪೆಷಲ್ ಟೀಮ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇನೇ ಇರಲಿ, ರೌಡಿ ಶೀಟರ್ ಹತ್ಯೆ ಹಿಂದೆ ಶಾಸಕನ ಕೈವಾಡ ಇದೆ ಅನ್ನೋದು ಭಾರಿ ಸಂಚಲನಕ್ಕೆ ಕಾರಣವಾಗಿದೆ. ಇದೇ ಕೇಸ್ ಬೈರತಿ ಬಸವರಾಜ್ಗೆ ಮುಳುವಾಗುತ್ತಾ ಅಂತ ಕಾದು ನೋಡಬೇಕು.